ಉಳ್ಳಾಲ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಯ ಮಾರುತಿ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮೊಗವೀರಪಟ್ಟಣದ ಮಾರುತಿ ಜನಸೇವಾ ಸಂಘ ಮಾರುತಿ ಯುವಕ ಮಂಡಲ ಇದರ 2023-24ನೇ ಸಾಲಿನ ಪ್ರತಿಭಾ ಪುರಸ್ಕಾರ ಸನ್ಮಾನ ಹಾಗೂ ಗೌರವಧನ ಪ್ರದಾನ ಸಮಾರಂಭ ನಡೆಯಿತು. ಉಪಾಧ್ಯಕ್ಷರಾದ ಪ್ರಶಾಂತ್ ಬಿ ಉಳ್ಳಾಲ ಸ್ವಾಗತಿಸಿದರು.
ಸೂಕ್ಷ್ಮ ಪ್ರದೇಶದಲ್ಲಿ ತನ್ನ ದಕ್ಷ ಆಡಳಿತದಿಂದ ಹೆಸರು ಗಳಿಸಿರುವವರು ಉಳ್ಳಾಲ ಠಾಣಾಧಿಕಾರಿ ಶ್ರೀ ಬಾಲಕೃಷ್ಣ ಸರ್ ಅವರು. ತಾನು ಅಧಿಕಾರ ವಹಿಸಿದ ಕೂಡಲೇ ಉಳ್ಳಾಲ ವೀರರಾಣಿ ಅಬ್ಬಕ್ಕ ದೇವಿಯ ಚರಿತ್ರೆಯನ್ನು ಓದಿ ತಿಳಿದು ಅದರಲ್ಲಿನ ಮೊಗವೀರರ ಧೈರ್ಯ, ಶೌರ್ಯ, ಪರಾಕ್ರಮ ಹಾಗೂ ತ್ಯಾಗವನ್ನು ತಿಳಿದು ತುಂಬ ಸಂತೋಷಪಟ್ಟಿರುವರು. ನಮ್ಮ ಸಂಸ್ಥೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರೆತ ಕೂಡಲೇ ನಮಗೆ ಅಭಿನಂದನೆಗಳನ್ನು ಸಲ್ಲಿಸಿರುವವರಲ್ಲಿ ಶ್ರೀಯುತ ಬಾಲಕೃಷ್ಣ ಸರ್ ಅವರು ಓರ್ವರು. ಯುವಕರಲ್ಲಿನ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಶ್ಲಾಘಿಸಿ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡುವ ಭರವಸೆಯನ್ನು ನೀಡಿರುವ ಶ್ರೀಯುತರನ್ನು ನಮ್ಮ ಕಾರ್ಯಕ್ರಮಕ್ಕೆ ಆದರಣೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ ವರದಿ ವಾಚನವಿತ್ತರು.
5,000 ರೂಪಾಯಿಯಿಂದ ಪ್ರಾರಂಭಗೊಂಡ ನಮ್ಮ ಈ ಸಮಾಜ ಸೇವಾ ಕಾರ್ಯವು 1.5 ಕೋಟಿ ರೂಪಾಯಿ ತನಕ ಸಮಾಜ ಸೇವೆಗೆ ವಿಸ್ತರಣೆಗೊಂಡಿದೆ ಎಂದು ಹೇಳಲು ಸಂತೋಷ ಪಡುತ್ತೇನೆ. ನಮ್ಮ ಸಂಸ್ಥೆಯ ಗೌರವದ ಅಭಿಮಾನದ ಕೊಡುಗೆಗಳು ಹಾಗೂ ಕಾರ್ಯಚಟುವಟಿಕೆಗಳು. ನಮ್ಮ ಸಂಸ್ಥೆಯು 25 ವರ್ಷಗಳನ್ನು ಪೂರ್ತಿಗೊಳಿಸಿದ ಸವಿ ನೆನಪಿಗಾಗಿ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಗೆ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ನೂತನ ಕಟ್ಟಡದ ಕೊಡುಗೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಯುವಕ ಮಂಡಲವು ಬೃಹತ್ ಮೊತ್ತದ ಶಾಲಾ ಕಟ್ಟಡವನ್ನು ಕೊಡುಗೆ ನೀಡಿರುವ ಹೆಮ್ಮೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿದ್ದ ಉಪನ್ಯಾಸಕ ಡಾಕ್ಟರ್ ಅರುಣ್ ಉಳ್ಳಾಲ್ ಮಾತನಾಡಿ, ತುಳುನಾಡಿನ ಸಾಂಸ್ಕೃತಿಕ ಅಸ್ಮಿತೆಯ ದೈವಾರಾಧನೆಯ ಪಾತ್ರಗಳನ್ನು ಗುರುತಿಸಿ ಗೌರವಿಸುವುದರೊಂದಿಗೆ ಸಾಮಾಜಿಕ ಕಳಕಳಿಯೊಂದಿಗೆ ಶೈಕ್ಷಣಿಕ ಪ್ರತಿಭಾ ಪುರಸ್ಕಾರ ನೀಡುತ್ತಿರುವ ಮಾರುತಿ ಸಹ ಸಂಸ್ಥೆಗಳ ಕಾರ್ಯ ಶ್ಲಾಘನೀಯ ಎಂದರು.
ಯಾವಾಗ ಇಡೀ ಸಂಸ್ಕೃತಿಯ ಗುರುತಾಗಿರುವಂಥ ಒಂದು ವೃತ್ತಿ, ಆರಾಧನೆಯ ನಿವೇದನೆಗೆ ಕಾರಣವಾಗಿರುವ ಒಂದು ಚಿಕಿತ್ಸಕ ಶಕ್ತಿ, ಅವುಗಳಿಗೆ ಪೂರಕವಾದ ಭದ್ರತೆಯ ವಾತಾವರಣ ಸಿಗ್ತದೋ ಆಗ ಅದು ಆಸಕ್ತಿಯ ಕೇಂದ್ರ ಆಗ್ತದೆ ಮತ್ತು ಯುವ ಜನಾಂಗ ಕೂಡ ಆ ಕಡೆಗೆ ಬರುವಂತಹ ಯೋಜನೆಗಳು ರೂಪುಗೊಳ್ತದೆ. ಆ ನೆಲೆಯಲ್ಲಿ ಇವತ್ತು ಈ ಮಾರುತಿದ್ವಯ ಸಂಸ್ಥೆಗಳು ಒಂದರ್ಥದಲ್ಲಿ ಬರೀ ವ್ಯಾಘ್ರ ಚಾಮುಂಡಿ ದೇವಸ್ಥಾನದಲ್ಲಿ ಕೆಲಸ ಮಾಡುವವರಿಗೆಲ್ಲ, ಸಮಗ್ರ ತುಳುವನಾಡಿನ ಸಾಂಸ್ಕೃತಿಕ ಅಸ್ಮಿತೆಯಾಗಿರುವ ದೈವಾರಾಧನೆಗೆ ಬಹಳ ದೊಡ್ಡ ಬೆರಿತಾಂಗ್ ಬೆರಿಬಲ, ಭದ್ರತೆಯ ಬುನಾದಿಯನ್ನು ಕೊಡುವ ಕೆಲಸ ಮಾಡಿದೆ ಎಂಬುದು ನನ್ನ ಅಂಬೋಣ. ಅದಕ್ಕಾಗಿ ನಾವು ಈ ಕೆಲಸಕ್ಕೋಸ್ಕರ ಅವರನ್ನೊಂದು ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕು. ಪ್ರಶಾಂತ್ ಅಣ್ಣನ ಸ್ವಾಗತ, ಕಪಿಲಣ್ಣನ ವರದಿ, ಇಬ್ಬರಲ್ಲೂ ನಾನು ಗಮನಿಸಿದ್ದು ಧ್ವನಿಯಲ್ಲಿರುವ ಅಭಿಮಾನ ಮತ್ತು ಹೆಮ್ಮೆ, ನಿರ್ಭಿಡೆ, ಒಂದು ಒಂದು ಗೌರವ, ಒಳಗಿಂದ ಸ್ವಾಭಿಮಾನದ ಕೆಚ್ಚೆದೆ, ಇದೆಲ್ಲವೂ ಬಹಳ ಪ್ರೇರಕವಾಗಿ ಬಿಡು ನುಡಿಯನ್ನು ಅವರು ಹೇಳಿದರು. ಕಾರಣ, ಕೆಲಸ ಮಾಡಿದ ನಂತರ ಮಾತ್ರ ಎದೆ ಮುಟ್ಟಿ ಮಾತನಾಡುವ ಧೈರ್ಯ ಬರುವುದು. ಬಹುಶಃ ಮಾರುತಿ ಯುವಕ ಮಂಡಲ, ನಾನೇ ಉಳ್ಳಾಳದ ಜೊತೆ ಒಡನಾಟ ಮತ್ತು ಉಳ್ಳಾಳವನ್ನು ಬೆಕ್ಕಸ ಬೆರಗಿನಿಂದ ನೋಡ್ತಾ ಬಂದವನಾದ ಕಾರಣ ಮಾರುತಿ ಯುವಕ ಮಂಡಲವೋ ಯುವಜನ ಸಂಘದೋ ಮತ್ತು ಈ ಸುತ್ತಮುತ್ತ ಇರುವ ಸಂಸ್ಥೆಗಳ ಕೆಲಸಗಳು ನನಗೊತ್ತಿದೆ. ಸುಮ್ಮನೆ ಅಂದುಕೊಳ್ಳಿ ನೋಡಿ, ಈಗಲೇ ನಾವು ಇಷ್ಟೆಲ್ಲ ಸುತ್ತಮುತ್ತ ಇರುವ ಸಂಸ್ಥೆಗಳ ಮಧ್ಯೆ ಅನನ್ಯ ಮತ್ತು ಅನ್ಯತ್ರ ಅಲಭ್ಯ ಎನ್ನಬಹುದಾದ ಕೆಲವು ಕೆಲಸಗಳಿಂದ, ಸಾಧನೆಗಳಿಂದ, ಇನ್ನೊಬ್ಬರು ಮುಟ್ಟಿ ಮುರಿದು ಜೀರ್ಣಿಸಲಿಕ್ಕೆ ಸಾಧ್ಯ ಇರುವಂತಹ ಕೆಲಸಗಳಿಂದ ನಾವು ಈ ಕಾಲಕ್ಕೂ ಮಾರುತಿ ಯುವಕ ಮಂಡಲ ಅಥವಾ ಮಾರುತಿ ಜನಸೇವಾ ಸಂಘವನ್ನು ಪ್ರತ್ಯೇಕವಾಗಿ ವಿಶೇಷವಾಗಿ ಗುರುತಿಸ್ತೇವೆ ಅಂದರೆ, ಆ ಕಾಲದಲ್ಲಿ 16, 17ನೇ ಶತಮಾನದಲ್ಲಿ ಏಕೆ ಅಬ್ಬಕ್ಕ ಮೊಗವೀರರನ್ನೇ ತನ್ನ ಸಹಬಲವಾಗಿ ಆಯ್ಕೆ ಮಾಡಿಕೊಂಡರು ಎನ್ನುವುದಕ್ಕೆ ಇದು ಸಾಕ್ಷಿ.
ಈ ಸಂದರ್ಭ ಮಾರುತಿ ಸಾಧಕ ಪುರಸ್ಕಾರವನ್ನು ಕ್ಯಾಪ್ಟನ್ ರಾಜೇಶ್, ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ ವಿಜಯ್ ಕಾಂಚನ್, ಪಶ್ಚಿಮ ಚಾರಿಟೇಬಲ್ ಟ್ರಸ್ಟ್ನ ರೋಹಿತ್ ಸ್ಯಾಂಟಿಸ್, ಎಪಿಜೆ ಕಲಾಂ ಪುರಸ್ಕಾರ ಪುರಸ್ಕೃತ ಸಿಂಧೂರ ರಾಜ, ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಗಳಿಸಿದ ಚಿನ್ಮಯ್ ಜಿಕೆ, ತುಳು ರಂಗಭೂಮಿ ಕಲಾವಿದ ರಂಜನ್ ಬೋಳೂರು, ಕ್ರಿಕೆಟಿಗ ಕೃತಿನ್ ಕೆ ಸಾಲಿಯಾನ್ ಅವರಿಗೆ ಪ್ರದಾನ ಮಾಡಲಾಯಿತು. ಉಳ್ಳಾಲ ಸಮುದಾಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಯಾಗಿರುವ ಡಾಕ್ಟರ್ ಚಿನ್ಮಯಿ ಎಸ್ ಪೊಯ್ಯತ್ತಬೈಲ್ ಅವರನ್ನು ಈ ಸಂದರ್ಭ ಅಭಿನಂದಿಸಲಾಯಿತು.
ಹೆಮ್ಮೆಯ ಪ್ರತಿಭೆ, ಉಳ್ಳಾಲ ನಗರ ವ್ಯಾಪ್ತಿಯಲ್ಲಿರುವಂಥ ಏಕೈಕ ಸರ್ಕಾರಿ ಆಸ್ಪತ್ರೆಗೆ ನೂತನ ವೈದ್ಯಾಧಿಕಾರಿಯಾಗಿ ಆಯ್ಕೆಯಾಗಿರುವಂಥ Abbakka Tv ದೃಶ್ಯ ಮಾಧ್ಯಮದ ಆಡಳಿತ ನಿರ್ದೇಶಕರು, ಈ ಸಂಘದ ಆತ್ಮೀಯರಾದಂಥ ಶ್ರೀ ಶಶಿಧರ್ ಪೊಯ್ಯತ್ತಬೈಲ್ ಅವರ ಸುಪುತ್ರಿ ಡಾಕ್ಟರ್ ಚಿನ್ಮಯಿ ಪೊಯ್ಯತ್ತಬೈಲ್ ರವರಿಗೆ ಸಂಸ್ಥೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದೆ.
ಇದೇ ವೇದಿಕೆಯಲ್ಲಿ ಶ್ರೀ ವ್ಯಾಘ್ರಚಾಮುಂಡೇಶ್ವರಿ ಉಳ್ಳಾಲದ ಪ್ರಧಾನ ಅರ್ಚಕರು, ಗುರಿಕಾರರು, ದೈವ ಚಾಕರಿಯವರು ಅವರನ್ನು ಅಭಿನಂದಿಸಲಾಗಿದೆ. Mangalore ಉತ್ತರ ವಲಯ ಸಿದ್ಧತಾ ಕೇಂದ್ರ ಕಾಟಿಪಳ್ಳ ಇಲ್ಲಿನ 33 ವಿಶೇಷ ಚೇತನ ಗೃಹಾಧಾರಿತ ಮಕ್ಕಳಿಗೆ ವೀಲ್ಚೇರ್ ಸಹಿತ 35,000 ರೂಪಾಯಿ ಬೆಲೆಯುಳ್ಳ ಅಗತ್ಯ ವಸ್ತುಗಳನ್ನು ವಿತರಿಸಲಾಯಿತು. ಡಾಕ್ಟರ್ BR Ambedkar ವಸತಿ ಶಾಲೆಯ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡಲಾಯಿತು. ಸಂಕಷ್ಟದಲ್ಲಿರುವ ಕುಟುಂಬಗಳಿಗೆ ಸಹಾಯ ಹಸ್ತವನ್ನು ಚಾಚಲಾಯಿತು. ಉಳ್ಳಾಲ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಬಾಲಕೃಷ್ಣ HN, Karnataka purse seine ಮೀನುಗಾರರ ಸಂಘದ ಅಧ್ಯಕ್ಷರಾದ ಅನಿಲ್ ಕುಮಾರ್ ಬೊಕ್ಕಪಟ್ಣ, ನಿರೂಪಕಿ ಡಾಕ್ಟರ್ ಪ್ರಿಯಾ ಹರೀಶ್, ಮತ್ಸ್ಯೋದ್ಯಮಿಗಳಾದ SM Farooq, Sindhuram Puthren, Suraj Mangaluru, Mangaluru ಯಾಂತ್ರಿಕ ಮೀನುಗಾರರ ಸಹಕಾರ ಸಂಘದ ಅಧ್ಯಕ್ಷರಾದ ವರದರಾಜ್ ಬಂಗೇರ, ಪ್ರಧಾನ ಸಂಚಾಲಕ ಸುಧೀರ್ ಯಾಮೀನ್, ಜತೆ ಕಾರ್ಯದರ್ಶಿ ಪವನ್ ಉಳ್ಳಾಲ್, ಕ್ರೀಡಾ ಕಾರ್ಯದರ್ಶಿ ಮಹೇಶ್ ಸಾಲ್ಯಾನ್, ಕಾರ್ಯಕಾರಿ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು.
ಬಂದೇಟ್ಕೆ ಕೇಳ್ಕೊತೀವಿ, ಉಳ್ಳಾಲ ಹೆಂಗೆ, ಉಳ್ಳಾಲ ಯಾವ ರೀತಿ ಇದೆ, ಉಳ್ಳಾಲದ ಒಂದು ವೈವಿಧ್ಯತೆ ಏನು, ಅದರ ಅಲ್ಲಿನ ಒಂದು ಸಮಸ್ಯೆಗಳೇನು ಅಂತ ನಾವು ಫಸ್ಟು ಯಾವುದೇ ಅಧಿಕಾರಿ ಬಂದು ಕೇಳ್ಕೊಂಡಾಗ ಫಸ್ಟು ಬಂದೇಡಿಕೆ ಮೊಗವೀರ್, ಮೊಗವೀರ್ ಜನ, ಮೊಗವೀರ್ ಸಮುದಾಯ, ಅವರೊಬ್ಬರನ್ನ ನೀವು ಒಂದು ಸ್ವಲ್ಪ ಕಂಟ್ರೋಲ್ ತಗೊಬಿಟ್ರೆ, ವಿಶ್ವಾಸ ತಗೊಬಿಟ್ರೆ ಉಳ್ಳಾಲದಲ್ಲಿ ಬಹಳ ಒಂದು ಚಂದ ಕೆಲಸ ಮಾಡ್ಬೋದು ಬಾಲಕೃಷ್ಣ ಅವರೇ ಅಂತ ಮಾಹಿತಿ ಕೊಟ್ಟಂಥ ಒಂದು ದಿನ ನನಗಿನ್ನೂ ಖುಷಿ ಆಗ್ತದೆ. ನನಗೆ ಮೊಗವೀರ್ ಕಂಡ್ರೆ ಮೊದಲು ಭಯ ಇತ್ತು, ಈಗ ಈ ಅಂಗಪ್ಪ ಇವ್ರನ್ನ ಹ್ಯಾಂಡಲ್ ಮಾಡೋದು ಆ ಟೈಮ್ಗೆ ಬಂದ್ಬಿಡ್ತು ಶಾರದೋತ್ಸವ. ಶಾರದೋತ್ಸವ ನಡೆದು ಹೋಯ್ತು, ಖುಷಿ ಆಯಿತು. ಇವತ್ತೊಂದು ವರ್ಷ ಆಯಿತು. ಒಂದು ಹೇಳ್ತೀನಿ, ನಿಜವಾಗ್ಲೂ ಇವತ್ತು ಸೇವಾ ಸಂಘ ಮತ್ತು ಯುವ ಮಂಡಳಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದೆ, ಅದು ಗ್ರೇಟ್. ಅದು ನಾನು ಇವತ್ತು ಕಾರ್ಯಕ್ರಮ ನೋಡಿದ್ದೀವಿ ಮತ್ತು ಒಂದು ವರ್ಷದಿಂದ ಅವರ ಕಾರ್ಯವೈಖರವನ್ನು ನೋಡಿದ್ದೀವಿ. ಮೊಗವೀರ್ ಸಂಸ್ಥೆ, ಮೊಗವೀರ್ ಸಮುದಾಯ ಸಾವಿರ ನಮ್ಮ ಎಲ್ಲ ಹೇಳಿದರು, ಬಂಗಾರ ಸಾಹೇಬರು ಮೇಡಮ್ ಅವರೆಲ್ಲ ಹೇಳಿದರು, 14-15ನೇ ಶತಮಾನದಲ್ಲಂತ ಹಬ್ಬಕ್ಕ ತನ್ನ ರಾಜ್ಯವನ್ನು ವಿಸ್ತಾರ ಮಾಡೋಕ್ಕೆ, ರಾಜ್ಯವನ್ನು ಗೆಲ್ಲಕ್ಕೆ, ರಾಜ್ಯದ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳೋಕ್ಕೆ ಮೊಗವೀರರನ್ನು, ಸೈನಿಕರನ್ನು, ಮೊಗವೀರ ರಾಜರನ್ನು ಇಟ್ಕೊಂಡು ಹಲವಾರು ಯುದ್ಧಗಳಲ್ಲಿ ಗೆದ್ದಿರೋಂಥ ಪ್ರಸಂಗಗಳು ನಾವು ನೋಡಿದ್ದೀವಿ. ಮೊಗವೀರವರು ಅಂದರೆ ಶೌರ್ಯ ಮತ್ತು ಶಾಂತಿ, ಧೈರ್ಯಕ್ಕೆ, ಸಹಮಬಾಳ್ವೆಗೆ ಒಂದು ಪ್ರತೀಕ.
ಮಾರುತಿ ಪನ್ಪಿನ ಪುದರಣಿಗಳು ದಾಯದಿಯಾರು ಅಪಗ ಪ್ರಶಾಂತಿರು ಪಂಡೇರು ಒಂಜಿ ಕ್ರಿಕೆಟ್ಗೋಸ್ಕರ ಮಲ್ದಿನಂಚಿನ ಒಂಜಿ ಸಂಘ ಒಂದು ದುಂಬು ಒಂಜಿ 10 ಜನ ಇತ್ತ ನಮ್ಮ ಮೈದಾನಡು ಈ ಕ್ರಿಕೆಟ್ಗೋಸ್ಕರ ಸ್ವಚ್ಛ ಮಲ್ಪುನ ಪೊರ್ತುಡು ಕೈಗಾಡಿನ ಎಂಕುಲು ಗಳಸೊಂದಿತ್ತ. ಕೈಗಾಡಿನ ಗಳಸಿನಂಚಿನ ಪೊರ್ತುಡು ಆ ಕೈಗಾಡಿ ಒಂಚೆ ತಾರ್ದು ಪೋಂಡು. ತಾರ್ದು ಪೋನಾಗ ಏತು ಮಂತುಂಡಲ ಮಿತ್ತು ಬತ್ತುಜಿ. ಅಪ್ಪಗ ಎಂಕುಲು ಜೈ ಮಾರುತಿ ಪನ್ಪಿನ ಒಂಜಿ ಆ ಒಂಜಿ ಝೇಂಕಾರನು ಪಾಡಿ ಅಂದ್ ಪಂಡೇರು. ಅಪ್ಪಗ ಅವು ಮಿತ್ತು ಬತ್ತುಂಡು. ಐಡ್ದು ಬೊಕ್ಕ ಎಂಕುಲು ಮಾರುತಿ ಪನ್ಪಿನ ಪುದರನು ದೀಯ ಅಂದ್ ಪಂಡೇರು. ಐಡ್ದು ಬೊಕ್ಕ ಕುಡಂಜಿ ಪಾತೆರ ಪಂಡೇರು. ಆ ಮಾರುತಿ ಇಡೆ ಮುಟ್ಟ ಆ ಸದಸ್ಯರು ಏ ರೇಟ್ ಸೇರೊಂದು ಸೇರೊಂದು ಬತ್ತೆರ ಅಕ್ಲೇನ್ ಮಾತ ಉತ್ತರೋತ್ತರ ಅಭಿವೃದ್ಧಿ ಮಲ್ತೆರಂದು ಪಂಡೇರು. ಅವು ನೆಟೆ ತೋಜುಂಡು. ಎಕಡ್ದ ಆ ಒಂಜಿ ಸ್ವಾಗತ ಭಾಷಣ ಉಡ್ಲ ಆ ಒಂಜಿ ಪ್ರಸ್ತಾವನೆ ಇಡ್ಲ ಅರು ಪಂಡೇರು. ಒಂದೊಂಜಿ ಮಸ್ತ್ ಖುಷಿತ ವಿಚಾರ. ನಮ್ಮ ಒವೇ ಕೆಲಸವನ್ನು ಉಡಲಿಡ್ದು ಮನ್ಪೊಡ್ಗೆ ಓಡೆ ಎತ್ವ ನಮ್ಮ ಅಡೆ ಎತ್ವ ಪನ್ಪಿನೆಕ್ ಇನಿತ ದಿನ ಮಾರುತಿ ಜನ ಸೇವಾ ಸಂಘ ಮಲ್ಲ ಉದಾರ್ಮೆ ಆತನ. ದಾಯಂದ ಪಣ್ಣಗ ಕ್ರೀಡಾ ಕ್ಷೇತ್ರ ಆದುಪ್ಪು, ಧಾರ್ಮಿಕ ಕ್ಷೇತ್ರ ಆದುಪ್ಪು, ಸಮಾಜ ಸೇವಾ ಕ್ಷೇತ್ರ ಆದುಪ್ಪು, ಅತ್ತಂಡ ಶೈಕ್ಷಣಿಕ ಕ್ಷೇತ್ರ ಆದುಪ್ಪು, ಮಾತ ಕ್ಷೇತ್ರುಳ್ಳ ಮಲ್ಲ ಮಟ್ಟದ ಒಂಜಿ ಸೇವೆನು ಒದಗಾದು ಇನಿತ ದಿನ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಆದಪ್ಪು, ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದು ಅತ್ಯುತ್ತಮ ನಾಗರಿಕ ಸೇವಾ ಸಂಘದ ಆ ಒಂಜಿ ಪ್ರಶಸ್ತಿನ ತನ್ನ ಮಟ್ಟೆಲುಗು ಪಾಡೊಂದಿಂಚಿನ ಸಂಸ್ಥೆ.
ಅವಾಗ ಅವರೊಂದು ಮಾತು ಹೇಳಿದರು ವೇದಿಕೆಯಲ್ಲಿ ಬಂದು, ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಕ್ರಿಕೆಟ್ ತಂಡದವರಿಗೆ ಕರ್ನಾಟಕ ಗೌರ್ಮೆಂಟ್ ಯಾಕೆ ಇಂಥ ರಾಜ್ಯೋತ್ಸವ ಇಷ್ಟು ದೊಡ್ಡ ಪ್ರಶಸ್ತಿ ಸಿಕ್ಕಿತು ಅಂತ. ಆ್ಯಕ್ಚುಲಿ ಅದು ನನ್ನೆಲ್ಲ ಮನಸ್ಸಲ್ಲಿ ಇದ್ದ ಒಂದು ಕ್ವಶನ್ ಆಗಿತ್ತು, ಇವರು ಕ್ರಿಕೆಟಲ್ಲಿ ಏನು ಎಕ್ಸ್ಟ್ರಾರ್ಡಿನರಿ ಮಾಡಿರ್ಬೋದು, ಇವರಿಗೆ ಒಂದು ಈ ಥರದ್ದೊಂದು ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಆವಾಗ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಹೋದರು, ಏನೇನು ಕೆಲಸ ನೀವು ಮಾಡುತ್ತಾ ಇರೋದು, ನಿಮ್ಮ ಸೋಷಲ್ ವರ್ಕ್ ಎಲ್ಲ ಹೇಳ್ತಾ ಇದ್ರು. ಕೊನೆಗೆ ಒಂದು ಮಾತು ಹೇಳಿದರು, ನಮಗೆ ನಾವು ಇವತ್ತು ಒಳ್ಳೆಯದಾಗಲಿಕ್ಕೆ, ನಮ್ಮ ವ್ಯಾಪಾರದಲ್ಲಿ ಇಷ್ಟು ಒಳ್ಳೆಯದಾಗಲಿಕ್ಕೆ ನಮಗೆ ಮೇನ್ ರೀಸನ್ ನಮ್ಮ ಈ ಯುವಕ ಮಂಡಲ ಆಗಿದೆ. ಯಾಕೆಂದರೆ ನಮ್ಮಲ್ಲಿ ಬಂದವರಿಗೆ ನಾವು ಯಾವಾಗಲೂ ಅವರನ್ನು ಏನಾದರೂ ಕೊಡದೆ ಅವರನ್ನು ಯಾವತ್ತು ನಾವು ಹಿಂತಿರುಗಿಸಿದ ನಮ್ಮ ಹಿಸ್ಟ್ರಿಯಲ್ಲಿ ಇಲ್ಲ ಅಂತ ಹೇಳಿದರು. ಇದಾಗಿರ್ಬೋದು. ಮತ್ತೊಂದು, ಯಾವುದೇ ಸಂಘ ಸಂಸ್ಥೆ ಇರಬೇಕಾದ್ರೆ ಅದರ ಪಿಲ್ಲರ್ ಸ್ಟ್ರಾಂಗ್ ಇರಬೇಕು. ನಿಮ್ಮನ್ನೆಲ್ಲರಿಗೂ ನೋಡುವಾಗ ನನಗೆ ಕಾಣ್ತದೆ, ಒಂದು ಒಳ್ಳೆಯ ಕ್ರಿಕೆಟ್ ಟೀಮಲ್ಲಿ ಒಂದು ವರ್ಲ್ಡಲ್ಲಿ ನೀವು ಬೆಸ್ಟ್ ಟೀಮ್ ಸೆಲೆಕ್ಟೆಡ್ ಮಾಡಿದರೆ ಯಾವ ಥರದ್ದು ಪ್ಲೇಯರ್ ಇರ್ತಾರೆ, ಆ ಥರದ್ದು ಎಲ್ಲ ಮೆಂಬರ್ ಇದ್ದಾರೆ. ಒಳ್ಳೆ ಒಳ್ಳೆ ಇವರನ್ನು ನಾನು ದಿನನಿತ್ಯ ಬಹಳ ಹತ್ತಿರದಿಂದ ನೋಡುತ್ತಿದ್ದೇನೆ. ಇವರು ಎಷ್ಟು ಅಂಬಲ್, ಎಷ್ಟು ಒಂದು ಇದು ಅಂತೇಳಿ ಇವರಿಗೆ ಅದು ದೇವರು ಕೊಟ್ಟ ಒಂದು ಒಳ್ಳೆ ಇದಾಗ್ತಿದೆ.
ಮಾರುತಿ ಜನಸೇವಾ ಸಂಘದ ಅಧ್ಯಕ್ಷರಾದ ಸಂದೀಪ್ ಪುತ್ರನ್ ಅಧ್ಯಕ್ಷತೆ ವಹಿಸಿದ್ದರು. ಉಳ್ಳಾಲ ಮೊಗವೀರ ಸಮಾಜದ ಅಧ್ಯಕ್ಷರಾದ ಯಶವಂತ ವಿ ಅಮೀನ್ ಈ ಸಂದರ್ಭ ಸಲಹೆಗಳನ್ನಿತ್ತರು.
ಹಾಗೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಕ್ರಿಕೆಟ್ ತಂಡವನ್ನು ರಚಿಸಿಕೊಂಡಂಥ ಒಂದು ಮಾರುತಿ ತಂಡ ಬರುವ ವರ್ಷಕ್ಕೆ 40ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದೆ. ಸಂಘ ಸಂಸ್ಥೆಯನ್ನು ರಚನೆ ಮಾಡೋದು ದೊಡ್ಡ ಕೆಲಸ ಅಲ್ಲ. ಸಂಘ ಸಂಸ್ಥೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ಆದರೆ ನಡೆಸುವಂಥದ್ದರ ಹೆಜ್ಜೆ ಗುರುತುಗಳನ್ನು ಇಟ್ಟುಕೊಂಡು ಹೋಗುವಂಥದ್ದು, ಆ ಹೆಜ್ಜೆ ಗುರುತುಗಳನ್ನು ನೋಡಿಕೊಂಡು ಸಿಂಹಾವಲೋಕನ ಮಾಡಿಕೊಂಡು ನಮ್ಮದು ಈ ರೀತಿ ಇದೆ ಅನ್ನೋದನ್ನು ಸಮಾಜಕ್ಕೆ ತೋರಿಸುವುದುಂಟಲ್ಲ, ಇದು ಚಾಪು.
ಕೋಶಾಧಿಕಾರಿ ಅನಿಲ್ ಚರಣ್ ಪ್ರತಿಭಾ ಪುರಸ್ಕಾರದ ವಿವರ ಓದಿದ್ರು. ಕಪಿಲ್ ಎಸ್ ಧನ್ಯವಾದವಿತ್ತರು. ಆರ್ ಜೆ ಪ್ರಸನ್ನ ಕಾರ್ಯಕ್ರಮ ನಿರೂಪಿಸಿದರು.